ಹಾಯ್ ಸ್ನೇಹಿತರೆ, ಹೇಗಿದ್ರೆ ಎಲ್ರೂ? ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ Jyotishya Vaani ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಫ್ರೆಂಡ್, ಪಾರ್ಟ್ನರ್ ಅಥವಾ ಫ್ಯಾಮಿಲಿ ಮೆಂಬರ್ ವೃಶ್ಚಿಕ ರಾಶಿನ? ಹಾಗಿದ್ರೆ ಅವರ ಒಂದು ಸೀಕ್ರೆಟ್ ಬಗ್ಗೆ ನೀವು ತಿಳ್ಳೇಬೇಕು. ಜ್ಯೋತಿಷ್ಯದ ಹನ್ನೆರಡು ರಾಶಿಗಳಲ್ಲಿ ಈ ವೃಶ್ಚಿಕ ರಾಶಿಯವರನ್ನು ಮಾತ್ರ ಯಾಕೆ ಅಷ್ಟು ನಿಗೂಢ, ಶಕ್ತಿಶಾಲಿ ಮತ್ತು ಕೆಲವೊಮ್ಮೆ ಅಪಾಯಕಾರಿ ಅಂತ ಕರೆಯುತ್ತಾರೆ ಗೊತ್ತಾ? ಇವರದ್ದು ಜಲತತ್ವದ ರಾಶಿ. ಅಧಿಪತಿ ಮಂಗಳ ಮತ್ತು ಪ್ಲೂಟೋ. ಭಾವನೆಗಳ ಸಾಗರ ಇವರ ಮನಸ್ಸು. ಆದ್ರೆ ಆ ಸಾಗರದ ಆಳದಲ್ಲಿ ಏನೆಲ್ಲ ಅಡಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಎಲ್ಲರ ಮುಂದೆ ಅವರು ತುಂಬಾ ಸೈಲೆಂಟಾಗಿ ಕಾಣಿಸ್ಬೋದು, ಆದ್ರೆ ಅವರ ಮನಸ್ಸಿನೊಳಗೆ ನಡೆಯೋ ಆಟನೇ ಬೇರೆ. ಬನ್ನಿ, ಇವತ್ತು ಅವರ ಒಂದೊಂದೇ ಮುಖವಾಡವನ್ನು ಕಳಚಿ ಅವರ ವ್ಯಕ್ತಿತ್ವದ ಆಳಕ್ಕೆ ಇಳಿದು ನೋಡೋಣ. ಸಿಕ್ಕಾಪಟ್ಟೆ ಎಮೋಷನಲ್, ತೀವ್ರವಾದ ಭಾವನಾತ್ಮಕ ಆಳ. ಮೊದಲನೇದಾಗಿ ವೃಶ್ಚಿಕ ರಾಶಿಯವರು ಭಾವನೆಗಳ ಜ್ವಾಲಾಮುಖಿ ಇದ್ದಾಗೆ. ಅವರು ಒಂದು ಹಾಡನ್ನು ಸುಮ್ನೆ ಕೇಳಲ್ಲ, ಆ ಹಾಡಿನ ಪ್ರತಿ ಸಾಲನ್ನು ಅನುಭವಿಸ್ತಾರೆ. ಅವರಿಗೆ ಬೇಜಾರಾದ್ರೆ ಸುಮ್ನೆ ಕಣ್ಣೀರ್ ಹಾಕಲ್ಲ, ಅವರ ಹೃದಯವೇ ಭಾರವಾದಂತೆ ಅನುಭವಿಸ್ತಾರೆ. ಇದಕ್ಕೆ ಕಾರಣ ಇವರದ್ದು ಜಲತತ್ವದ ರಾಶಿ. ನೀರು ಹೇಗೆ ಆಳವಾಗಿರುತ್ತೋ ಹಾಗೆಯೇ ಇವರ ಭಾವನೆಗಳು ಕೂಡ ತುಂಬಾ ಆಳ. ಇವರ ಅಧಿಪತಿ ಮಂಗಳ ಗ್ರಹ ಇವರಿಗೆ ತೀವ್ರತೆ ಕೊಟ್ರೆ ಪ್ಲೂಟೋ ಗ್ರಹ ಆಳವನ್ನು ಕೊಡುತ್ತೆ. ಇದೇ ಕಾರಣಕ್ಕೆ ಅವರು ನಿಮ್ಮ ಮನಸ್ಸನ್ನು ಒಂದು ಸ್ಕ್ಯಾನರ್ ಥರ ಓದಿಬಿಡ್ತಾರೆ. ದ್ವೇಷ ಮಾತ್ರ ಮರೆಯಲ್ಲ, ದೀರ್ಘಕಾಲದ ದ್ವೇಷ. ಇವರ ಜೊತೆ ಜಗಳ ಆಡಿದ್ರೆ ಸ್ವಲ್ಪ ಹುಷಾರು. ನಾವು ನೀವು ಸಣ್ಣಪುಟ್ಟ ಜಗಳಗಳನ್ನು ಮರೆತು ಬಿಡಬಹುದು, ಆದ್ರೆ ಇವರ ಮೆಮೊರಿ ಪವರ್ ಇದೆಯಲ್ಲ, ಅದು ಡೇಂಜರಸ್. ಐದು ವರ್ಷದ ಹಿಂದೆ ನೀವು ಅವರಿಗೆ ಪಾರ್ಟಿಯಲ್ಲಿ ಹಾಯ್ ಹೇಳಿಲ್ಲ ಅಂದ್ರೂ ಅದು ಅವರ ತಲೆಯಲ್ಲಿ ಇರುತ್ತೆ. ಯಾಕೆಂದ್ರೆ ಇವರಿಗೆ ಒಂದು ಸಣ್ಣ ಅವಮಾನ ಕೂಡ ದೊಡ್ಡ ಗಾಯದಂತೆ ಕಾಣುತ್ತೆ. ಫಾರ್ಗಿವ್ ಅಂಡ್ ಫಾರ್ಗೆಟ್ ಅನ್ನೋದು ಇವರ ಡೈರಿಯಲ್ಲಿ ಇಲ್ಲವೇ ಇಲ್ಲ. ಸರಿಯಾದ ಟೈಮ್ ನೋಡಿ ತಮ್ಮ ಲೆಕ್ಕ ಚುಕ್ತ ಮಾಡೇ ಮಾಡ್ತಾರೆ. ಮಾತುಗಳಿಂದಲೇ ಮರಳು ಮಾಡ್ತಾರೆ. ಕುಶಲತೆಯ ಮಾಸ್ಟರ್ಗಳು. ಇವರ ಮಾತಿನಲ್ಲಿ ಒಂದು ರೀತಿಯ ಮ್ಯಾಜಿಕ್ ಇರುತ್ತೆ. ಇವರು ಉದ್ದೇಶಪೂರ್ವಕವಾಗಿ ಮೋಸ ಮಾಡಬೇಕು ಅಂತಲ್ಲ, ಆದ್ರೆ ಪರಿಸ್ಥಿತಿಯನ್ನು ತಮ್ಮ ಕಂಟ್ರೋಲ್ಗೆ ತೆಗೆದುಕೊಳ್ಳುವುದರಲ್ಲಿ ಇವರು ನಿಸ್ಸೀಮರು. ಜನರ ದೌರ್ಬಲ್ಯ ಏನೋ, ಅವರ ಆಸೆ ಏನೋ ಅಂತ ಬೇಗ ಕಂಡುಹಿಡಿದು ತಮಗೆ ಬೇಕಾದ ಹಾಗೆ ಮಾತಿನ ಬಲೆ ನೇಯ್ತಾರೆ. ಉದಾಹರಣೆಗೆ, ಆಫೀಸ್ ಮೀಟಿಂಗ್ನಲ್ಲಿ ಒಂದು ಐಡಿಯಾವನ್ನು ಎಲ್ಲರೂ ಒಪ್ಪೋ ಹಾಗೆ ಮಾಡೋದು ಇವರಿಗೆ ಕಷ್ಟವೇ ಅಲ್ಲ. ಇವರ ಕೈಯಲ್ಲಿ ಮಾತು ಒಂದು ಅಸ್ತ್ರ ಇದ್ದ ಹಾಗೆ. ಇದಿನ್ನೂ ಶುರು ಅಷ್ಟೇ. ಮಾತುಗಳಿಂದಲೇ ಹೀಗೆ ಆಟಾಡೋ ಇವರು ಯಾರಾದ್ರೂ ಮನಸ್ಸಿಗೆ ಗಾಯ ಮಾಡಿದ್ರೆ, ಮೋಸ ಮಾಡಿದ್ರೆ ಏನ್ ಮಾಡ್ತಾರೆ ಅಂತ ಊಹಿಸಕ್ಕಾಗುತ್ತಾ? ಮುಂದೆ ಹೇಳ್ತೀನಿ ಕೇಳಿ. ಇವರ ಕ್ಷಮಿಸದ ಗುಣದ ಬಗ್ಗೆ ಕೇಳಿದ್ರೆ ಶಾಕ್ ಆಗ್ತೀರಾ.
ಇವರದ್ದು ಒಂದು ರೀತಿ ಮಿಸ್ಟ್ರಿ ವ್ಯಕ್ತಿತ್ವ, ನಿಗೂಢತೆಯ ಸೆಳೆತ. ವೃಶ್ಚಿಕ ರಾಶಿಯವರನ್ನು ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ನೀವು ಅವರ ಜೊತೆ ವರ್ಷಗಟ್ಲೆ ಫ್ರೆಂಡ್ ಆಗಿರ್ಬೋದು, ಆದ್ರೂ ಅವರ ಬಗ್ಗೆ ನಿಮಗೆ ಐವತ್ತು ಪರ್ಸೆಂಟ್ ಕೂಡ ಗೊತ್ತಿರಲ್ಲ. ಇದಕ್ಕೆ ಕಾರಣ ಪ್ಲೂಟೋ ಗ್ರಹ, ರಹಸ್ಯಗಳ ಕಾರಕ. ಅವರು ತಮ್ಮ ಬಗ್ಗೆ ಎಲ್ಲವನ್ನೂ ಹೇಳಿಕೊಳ್ಳಲ್ಲ. ಯಾಕೆಂದ್ರೆ ತಮ್ಮನ್ನು ಸಂಪೂರ್ಣವಾಗಿ ತೆರೆದಿಟ್ರೆ ತಾವು ದುರ್ಬಲರಾಗ್ತೇವೆ ಅನ್ನೋ ಭಯ ಅವರಿಗಿರುತ್ತೆ. ಇದೇ ಅವರ ಆಕರ್ಷಣೆಗೆ ಕಾರಣ. ಕ್ಷಮೆ ಅನ್ನೋ ಪದ ಇವರ ನಿಘಂಟಿನಲ್ಲಿ ಇಲ್ಲ. ಕ್ಷಮಿಸದ ಸ್ವಭಾವ. ಒಮ್ಮೆ ಇವರಿಗೆ ಮೋಸ ಮಾಡಿದ್ರೆ ಮತ್ತೆ ಅವರ ನಂಬಿಕೆ ಗಳಿಸುವುದು ಅಸಾಧ್ಯ. ನೀವು ನೂರು ಸಲ ಕ್ಷಮೆ ಕೇಳಬಹುದು, ಆದ್ರೆ ಅವರ ಮನಸ್ಸಿನೊಳಗಿನ ಗಾಯ ಮಾಸಲ್ಲ. ಇವರಿಗೆ ನಂಬಿಕೆ ಅನ್ನೋದು ಗಾಜಿನ ಹಾಗೆ, ಒಮ್ಮೆ ಒಡೆದ್ರೆ ಮತ್ತೆ ಅಂಟಿಸಲು ಸಾಧ್ಯ ಇಲ್ಲ. ಎರಡನೇ ಚಾನ್ಸ್ ಕೊಡೋ ಪ್ರಶ್ನೆನೇ ಇಲ್ಲ. ಸಂಬಂಧವನ್ನು ಮುಗಿಸಿ ಮುಂದೆ ಹೋಗ್ಬಿಡ್ತಾರೆ, ಯಾಕೆಂದ್ರೆ ಮತ್ತೆ ನೋವು ಅನುಭವಿಸಲು ಅವರು ಸಿದ್ಧರಿರಲ್ಲ. ಕಾಂಪಿಟೇಷನ್ ಅಂದ್ರೆ ತುಂಬಾ ಇಷ್ಟ, ಹೆಚ್ಚು ಸ್ಪರ್ಧಾತ್ಮಕ. ಇವರ ಅಧಿಪತಿ ಮಂಗಳ, ಯುದ್ಧದ ದೇವರು. ಹಾಗಾಗಿ ಸ್ಪರ್ಧೆ ಅನ್ನೋದು ಇವರ ರಕ್ತದಲ್ಲೇ ಇದೆ. ಇವರು ಯಾವಾಗ್ಲೂ ನಂಬರ್ ಒನ್ ಆಗಿರಬೇಕು ಅಂತ ಬಯಸ್ತಾರೆ. ಅದು ಕೆಲಸದಲ್ಲಿರ್ಲಿ, ಸಂಬಂಧದಲ್ಲಿರ್ಲಿ. ಸೋಲು ಅನ್ನೋದನ್ನು ಇವರು ಒಪ್ಪಿಕೊಳ್ಳುವುದೇ ಇಲ್ಲ. ಗೆಲ್ಲಲೇಬೇಕು ಅನ್ನೋ ಛಲ ಇವರಿಗೆ ತುಂಬಾ ಜಾಸ್ತಿ. ತಮ್ಮನ್ನು ತಾವು ಸದಾ ಉತ್ತಮಪಡಿಸಿಕೊಳ್ಳಲು ಪ್ರಯತ್ನಿಸ್ತಲೇ ಇರ್ತಾರೆ. ಸೇಡು ತೀರಿಸಿಕೊಳ್ಳುವುದ್ರಲ್ಲಿ ಎಕ್ಸ್ಪರ್ಟ್, ತೀವ್ರ ಸೇಡಿನ ಮನೋಭಾವ. ಸೇಡು ಅಂದತಕ್ಷಣ ಜಗಳ, ಹೊಡೆದಾಟ ಅನ್ಕೊಳ್ಬೇಡಿ. ಇವರ ಸೇಡು ತುಂಬಾ ಸೈಲೆಂಟ್ ಆಗಿರುತ್ತೆ. "Revenge is a dish best served cold" ಅನ್ನೋ ಮಾತನ್ನು ಇವರಿಗಾಗೇ ಮಾಡಿದ್ದು. ತಮಗೆ ಕೆಟ್ಟದ್ದು ಮಾಡಿದವರಿಗೆ ಸರಿಯಾದ ಟೈಮ್ನಲ್ಲಿ, ಸರಿಯಾದ ಜಾಗದಲ್ಲಿ ಅವರದ್ದೇ ಅಸ್ತ್ರ ಬಳಸಿ ಉತ್ತರ ಕೊಡ್ತಾರೆ. ಇವರ ಸೇಡು ತುಂಬಾ ತಣ್ಣಗೆ ಇರುತ್ತೆ, ಆದ್ರೆ ಪರಿಣಾಮ ಭಯಂಕರವಾಗಿರುತ್ತೆ. ಸೇಡು ತೀರಿಸಿಕೊಳ್ಳೋದ್ರಲ್ಲಿ ಇವರು ಇಷ್ಟು ಡೇಂಜರಸ್. ಆದ್ರೆ ತಮ್ಮವರಂದ್ರೆ ಪ್ರಾಣ ಕೊಡ್ತಾರೆ. ಆದ್ರೆ ಆ ಪ್ರೀತಿಯಲ್ಲೂ ಒಂದು ಕಂಡೀಷನ್ ಇದೆ. ಏನ್ ಗೊತ್ತಾ? ತಮ್ಮವರನ್ನೇ ಅವರು ಯಾಕೆ ಸಣ್ಣ ಸಣ್ಣ ಪರೀಕ್ಷೆಗಳಿಗೆ ಒಳಪಡಿಸ್ತಾರೆ ಅನ್ನೋ ಇಂಟ್ರೆಸ್ಟಿಂಗ್ ವಿಷಯವನ್ನ ಮುಂದೆ ಹೇಳ್ತೀನಿ, ಮಿಸ್ ಮಾಡ್ಕೊಳ್ಬೇಡಿ. ಜನರನ್ನು ನೋಡಿದ ತಕ್ಷಣ ಅಳೆದು ಬಿಡ್ತಾರೆ. ಜನರನ್ನು ಓದುವಲ್ಲಿ ನಿಪುಣರು. ಇವರಿಗೆ ಒಂದು ಅದ್ಭುತವಾದ ಇಂಟ್ಯೂಷನ್ ಪವರ್ ಇರುತ್ತೆ. ನೀವು ಸುಳ್ಳು ಹೇಳಿದ್ರೆ ನಿಮ್ಮ ಕಣ್ಣು ನೋಡೇ ಕಂಡು ಹಿಡಿದು ಬಿಡ್ತಾರೆ. ನಿಮ್ಮ ಬಾಡಿ ಲ್ಯಾಂಗ್ವೇಜ್, ಮಾತಿನ ಧ್ವನಿಯ ಏರಿಳಿತ ಎಲ್ಲವನ್ನೂ ಗಮನಿಸ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ಇವರಿಗೆ ಬೇಗ ಗೊತ್ತಾಗುತ್ತೆ. ಇವರನ್ನು ಹ್ಯೂಮನ್ ಲೈ ಡಿಟೆಕ್ಟರ್ ಅಂತಾನೂ ಕರಿಬಹುದು. ತಮ್ಮವರಿಗಾಗಿ ಏನು ಬೇಕಾದ್ರೂ ಮಾಡ್ತಾರೆ. ಅತ್ಯಂತ ಪ್ರಸ್ ರಕ್ಷಣಾತ್ಮಕ. ಇವರು ತಮ್ಮ ಕುಟುಂಬ ಮತ್ತು ಆಪ್ತ ಸ್ನೇಹಿತರನ್ನು ಸಿಕ್ಕಾಪಟ್ಟೆ ಪ್ರೀತಿಸ್ತಾರೆ. ಅವರಿಗೆ ಏನಾದ್ರೂ ಸಣ್ಣ ತೊಂದರೆ ಬಂದ್ರೆ ಅವರನ್ನು ರಕ್ಷಿಸಲು ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತಾರೆ. ಅವರ ಪರವಾಗಿ ನಿಲ್ಲಲು ಇಡೀ ಪ್ರಪಂಚವನ್ನೇ ಎದುರು ಹಾಕಿಕೊಳ್ಳಲು ಸಿದ್ಧರಿರ್ತಾರೆ. ಆದ್ರೆ ಕೆಲವೊಮ್ಮೆ ಈ ರಕ್ಷಣಾತ್ಮಕ ಸ್ವಭಾವವೇ ಅತಿರೇಕಕ್ಕೆ ಹೋಗಿ ಪೊಸೆಸಿವ್ನೆಸ್ ಆಗಿ ಬದಲಾಡುವ ಸಾಧ್ಯತೆಯೂ ಇರುತ್ತದೆ.
ಇವರನ್ನು ಮೋಸ ಮಾಡಲು ಸಾಧ್ಯವೇ ಇಲ್ಲ. ಸುಲಭವಾಗಿ ಮೋಸ ಹೋಗುವುದಿಲ್ಲ. ಇವರ ಹತ್ರ ನಾಟಕ ಆಡಿದ್ರೆ ನಡೆಯಲ್ಲ. ಸೇಲ್ಸ್ಮ್ಯಾನ್ ಸುಳ್ಳು ಹೇಳಿ ಏನನ್ನಾದ್ರೂ ಮಾರಲು ಪ್ರಯತ್ನಿಸಿದ್ರೆ ಅಥವಾ ಯಾರಾದ್ರೂ ಸುಳ್ಳು ಕಾರಣ ಹೇಳಿ ತಪ್ಪಿಸಿಕೊಳ್ಳಲು ನೋಡಿದರೆ ಇವರು ತಕ್ಷಣ ಕಂಡುಹಿಡಿದು ಬಿಡ್ತಾರೆ. ಯಾಕೆಂದ್ರೆ ಇವರ ಬುದ್ಧಿವಂತಿಕೆ ಮತ್ತು ಇಂಟ್ಯೂಷನ್ ಮುಂದೆ ನಿಮ್ಮ ಆಟ ಸಾಗಲ್ಲ. ಮೋಸ ಮಾಡೋದು ಅಷ್ಟು ಸುಲಭ ಇಲ್ಲ. ಇವರನ್ನು ಮೋಸ ಮಾಡೋಕಾಗಲ್ಲ ಸರಿ, ಆದ್ರೆ ಇವರ ಜೊತೆ ಫ್ರೆಂಡ್ ಆಗಿರೋದು ಅಷ್ಟು ಸುಲಭನಾ? ಅವರ ಒಂದು ನೋಟದಲ್ಲೇ ಎದುರಿಗಿರೋರು ಯಾಕೆ ಗಪ್ಚುಪ್ಪಾಗ್ತಾರೆ ಅನ್ನೋ ಸೀಕ್ರೆಟ್ ಈಗ ರಿವೀಲ್ ಮಾಡ್ತೀನಿ. ಇವರ ಕಣ್ಣಲ್ಲೇ ಒಂದು ಪವರ್ ಇರುತ್ತೆ, ಬೆದರಿಸುವ ಉಪಸ್ಥಿತಿ. ಇವರು ಕೋಣೆಯೊಳಗೆ ಸುಮ್ನೆ ಬಂದು ನಿಂತ್ರೆ ಸಾಕು, ಎಲ್ಲರ ಗಮನ ಇವರ ಕಡೆ ಸೆಳೆಯುತ್ತೆ. ಇವರು ಜೋರಾಗಿ ಮಾತಾಡ್ಬೇಕಂತಿಲ್ಲ, ಇವರ ಕಣ್ಣಿನ ನೋಟದಲ್ಲೇ ಒಂದು ಅಧಿಕಾರ, ಒಂದು ಶಕ್ತಿ ಇರುತ್ತೆ. ಇವರ ಸೈಲೆನ್ಸ್ ಇದೆಯಲ್ಲ, ಅದು ಕೆಲವೊಮ್ಮೆ ಬೇರೆಯವರ ಮಾತಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿರುತ್ತೆ. ಇವರ ನಿಷ್ಠೆಯನ್ನು ಟೆಸ್ಟ್ ಮಾಡ್ತಾರೆ. ನಿಷ್ಠೆಯನ್ನು ಪರೀಕ್ಷಿಸುವುದು. ಇವರು ಎಲ್ಲರನ್ನೂ ಬೇಗ ನಂಬಲ್ಲ. ತಮ್ಮ ಆಪ್ತರಾಗಿಸಿಕೊಂಡೋ ಮೊದಲು ನಿಮ್ಮ ನಿಷ್ಠೆಯನ್ನು ಪರೀಕ್ಷಿಸ್ತಾರೆ. ಈ ಪರೀಕ್ಷೆಗಳು ತುಂಬಾ ಸೂಕ್ಷ್ಮವಾಗಿರುತ್ತವೆ. ಉದಾಹರಣೆಗೆ, ಒಂದು ಚಿಕ್ಕ ರಹಸ್ಯ ಹೇಳಿ ಅದು ಬೇರೆಯವರಿಗೆ ತಲುಪುತ್ತದೆ ಅಂತ ನೋಡ್ಬಹುದು. ಆ ಪರೀಕ್ಷೆಯಲ್ಲಿ ಪಾಸಾದ್ರೆ ಮಾತ್ರ ನೀವು ಅವರ ಆಪ್ತ ವಲಯದಲ್ಲೇ ಇರ್ತೀರಿ. ಸಂಬಂಧ ಮುರಿಯಲು ಹಿಂದೆ ಮುಂದೆ ನೋಡಲ್ಲ. ಸಂಬಂಧಗಳನ್ನು ಕಡಿದುಕೊಳ್ಳುವುದು. ಒಂದು ಸಂಬಂಧ ಅಥವಾ ಪರಿಸ್ಥಿತಿ ತಮಗೆ ಸರಿಯಿಲ್ಲ, ನೆಗೆಟಿವ್ ಇದೆ ಅಂತ ಅನಿಸಿದ್ರೆ ಅದರಿಂದ ಹೊರಗೆ ಬರಲು ಒಂದು ಕ್ಷಣವೂ ಯೋಚನೆ ಮಾಡಲ್ಲ. ನಾವು ನೀವು ಹಳೆಯ ನೆನಪು ಅಂತೆಲ್ಲ ಯೋಚನೆ ಮಾಡ್ತೀವಿ. ಆದ್ರೆ ಇವರು ತುಂಬಾ ಪ್ರಾಕ್ಟಿಕಲ್. ಹಿಂದಿರುಗಿ ನೋಡುವ ಜಾಯಮಾನೂ ಇವರದ್ದಲ್ಲ. ತಮ್ಮ ಮಾನಸಿಕ ಶಾಂತಿಗೆ ಬೆಲೆ ಕೊಡ್ತಾರೆ. ಸಂಬಂಧಗಳನ್ನೇ ಮುರಿದುಕೊಳ್ಳೋ ಇವರು ನಿಮ್ಮ ಅತಿ ದೊಡ್ಡ ಸೀಕ್ರೆಟ್ ಅಥವಾ ವೀಕ್ನೆಸ್ಸನ್ನೇ ತಮ್ಮ ಅಸ್ತ್ರವನ್ನಾಗಿ ಮಾಡಿಕೊಂಡ್ರು ಏನಾಗಬೇಡ. ವೃಶ್ಚಿಕ ರಾಶಿಯವರ ಅಸಲಿ ಮುಖ ಯಾವುದು ಅಂತ ತಿಳಿಬೇಕಾದ್ರೆ ಕೊನೆಯ ಎರಡು ಪಾಯಿಂಟ್ಸ್ ಮಿಸ್ ಮಾಡ್ಲೇಬೇಡಿ. ಇವರ ವೀಕ್ನೆಸ್ ಇವರಿಗೆ ಬೇಗ ಗೊತ್ತಾಗುತ್ತೆ. ದೌರ್ಬಲ್ಯಗಳನ್ನು ಬಹಿರಂಗಪಡಿಸುವುದು. ಇದು ಇವರ ಅತ್ಯಂತ ಅಪಾಯಕಾರಿ ಗುಣ. ಇವರು ನಿಮ್ಮ ಜೊತೆ ಬೆರೆಯುವಾಗ ನಿಮ್ಮ ದೌರ್ಬಲ್ಯಗಳನ್ನು, ನಿಮ್ಮ ಭಯಗಳನ್ನು ಸೂಕ್ಷ್ಮವಾಗಿ ಗಮನಿಸಿರ್ತಾರೆ. ಸಾಮಾನ್ಯವಾಗಿ ಅವರು ಅದನ್ನು ಬಳಸ್ಕೊಳ್ಳಲ್ಲ. ಆದ್ರೆ ಅವರಿಗೆ ವಿಪರೀತ ನೋವು ಕೊಟ್ರೆ ಅಥವಾ ಅವರನ್ನು ಕೆಣಕಿದರೆ ನಿಮ್ಮ ಅದೇ ದೌರ್ಬಲ್ಯವನ್ನು ಬಳಸಿ ನಿಮ್ಮನ್ನು ಸೋಲಿಸ್ತಾರೆ. ಸೋ ಹುಷಾರು. ಇವರನ್ನು ಅರ್ಥ ಮಾಡಿಕೊಳ್ಳೋದು ಕಷ್ಟ ಕಣ್ರಿ, ಅರ್ಥ ಮಾಡಿಕೊಳ್ಳಲು ಕಷ್ಟ. ಕೊನೆಯದಾಗಿ, ಇವರ ಮನಸ್ಸಿನಲ್ಲಿ ಏನಿದೆ ಅಂತ ಊಹಿಸೋದು ತುಂಬಾ ಕಷ್ಟ. ಇವರು ಖುಷಿಯಾಗಿದ್ದಾರೋ ದುಃಖದಲ್ಲಿದ್ದಾರೋ ಅಂತ ಮುಖ ನೋಡಿ ಹೇಳಕ್ಕಾಗಲ್ಲ. ಯಾಕೆಂದ್ರೆ ತಮ್ಮ ಭಾವನೆಗಳನ್ನು ಮುಖದಲ್ಲಿ ತೋರಿಸಿಕೊಳ್ಳಲ್ಲ. ಇದೊಂದು ರೀತಿ ಅವರ ರಕ್ಷಣಾ ಕವಚ. ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಈ ಮುಖವಾಡ ಧರಿಸ್ತಾರೆ. ಇದೇ ಅವರನ್ನು ತುಂಬಾ ಅನಿರೀಕ್ಷಿತರನ್ನಾಗಿ ಮಾಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವೆಲ್ಲ ಕಾರಣಗಳಿಂದ ವೃಶ್ಚಿಕ ರಾಶಿಯವರನ್ನು ಸ್ವಲ್ಪ ಡೇಂಜರಸ್ ಅಂತ ಕರೀತಾರೆ. ಆದರ್ ಒಂದು ಮಾತು ನೆನಪಿಡಿ, ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖ ಇರುತ್ತೆ. ಇವರ ಈ ಗುಣಗಳು ಅವರಿಗೆ ರಕ್ಷಣೆ ನೀಡುತ್ತೆ. ನೀವು ಅವರ ಜೊತೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಇದ್ದರೆ ಇವರಂತಹ ಒಳ್ಳೆಯ ಸ್ನೇಹಿತರು, ಪ್ರೀತಿ ಕೊಡುವ ಸಂಗಾತಿ ಮತ್ತು ನಿಮ್ಮನ್ನು ರಕ್ಷಿಸುವ ಕುಟುಂಬದ ಸದಸ್ಯರು ಬೇರೆ ಯಾರೂ ಇರಲು ಸಾಧ್ಯವಿಲ್ಲ. ಅವರ ನಂಬಿಕೆಯನ್ನು ಗಳಿಸಿ, ದ್ರೋಹ ಬಗೆಬೇಡಿ ಅಷ್ಟೇ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಮ ವೃಶ್ಚಿಕ ರಾಶಿ ಸ್ನೇಹಿತರ ಬಗ್ಗೆ ನಿಮ್ಮ ಅನುಭವವನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್. ಮುಕ್ತಾಯದ ಸಂಗೀತ.